ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ನಾಳೆ ಓಪನ್ ಆಗ್ತಿರುವಂಥ ಮೂರು IPOಗಳ ಬಗ್ಗೆ ತಿಳ್ಕೊಳ್ಳೋಣ. ಆಸ್ ಯೂಶುವಲ್ ಆ ಕಂಪನಿಗಳು ಯಾವ್ಯಾವು, ಏನು ಬಿಸ್ನೆಸ್ ಮಾಡ್ತವೆ, ಇಂಪಾರ್ಟೆಂಟ್ ಡೇಟ್ಸ್ ಯಾವ್ಯಾವಿದೆ, ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ IPOಗಳಿಗೆ ಅಪ್ಲೈ ಮಾಡೋದು ಬಿಡೋದು ನಿಮಗೆ ಬಿಟ್ಟದ್ದು, ನಾನು ಯಾವುದನ್ನು ರೆಕಮೆಂಡ್ ಮಾಡೋದಿಲ್ಲ. ಈ ಕಂಪನಿಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಸೊ ಗೆಳೆಯರೆ, ಮೊದಲನೇ ಕಂಪನಿ ನೋಡೋದಾದ್ರೆ happy forgings limited. 1979ರಲ್ಲಿ ಲಿಸ್ಟ್ ಆಗಿರುವಂತ, ಸಾರಿ ಲಿಸ್ಟ್ ಅಲ್ಲ, ಸ್ಥಾಪನೆ ಆಗಿರುವಂತಹ company. Designing and manufacturing heavy forgings and high precision machine components ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತಹ ಕಂಪನಿ. ಕಂಪನಿ ಕೆಲವೊಂದು ಪ್ರಾಡಕ್ಟ್ಸ್ ಇಲ್ಲಿದೆ ನೋಡಬಹುದು. Crank shaft, front axle carriers, steering knuckles, differential housings, transmission parts, pinion shafts, suspension products and valve bodies for different industries and customers. So ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಸೊ ಕಂಪನಿಯ ಕಸ್ಟಮರ್ ಬೇಸ್ ಅನ್ನು ಕೂಡ ನೋಡಬಹುದು. AM India manufacturing corporation ಇದೆ, ಅಶೋಕ್ ಲೇಲ್ಯಾಂಡ್ ಲಿಮಿಟೆಡ್ ಇದೆ, ಬೋನ್ಫಿಗ್ ಲಿಲೋಲಿ different name, transmission private limited, Dana India, IBCC. ಈ ಕಂಪನಿಯ ಕೆಲವೊಂದು ಕಸ್ಟಮರ್ಸ್ ಇವರು. SML Isuzu ಕೂಡ ಇದೆ, ಸ್ವರಾಜ್ ಎಂಜಿನ್ಸ್, ಮಹೀಂದ್ರಾ ಅಂಡ್ ಮಹೀಂದ್ರಾ. ಸೊ ಈಗ ದಿಗ್ಗಜರಿದ್ದಾರೆ ಅಂತ ಹೇಳ್ಬೋದು. JCB India limited ಕೂಡ ಇದೆ ನೋಡಬಹುದು. ಇವರೆಲ್ಲ ಡೊಮೆಸ್ಟಿಕ್ ಕಸ್ಟಮರ್ಸ್ ಆದ್ರೂ ಇಂಟರ್ನ್ಯಾಷನಲ್ ಕ್ಲೈಂಟ್ಸ್ ಕೂಡ ಇದ್ದಾರೆ ನೋಡಬಹುದು. ಬ್ರೆಜಿಲ್ ಇಂದ, Italy, Japan, Spain, Sweden, Thailand, Turkey and UK, US. So ಇಲ್ಲಿನ ಕಸ್ಟಮರ್ಸ್ಗೂ ಕೂಡ ಕಂಪನಿ ಸರ್ವಿಸಸ್ ಕೊಡ್ತಾ ಇದೆ. ಹಾಗೆ ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನು ನೋಡಬಹುದು. ಜಸ್ಟ್ ಈ ಮೂರು ಕಾಲಮ್ಗಳಿಗೆ ಕಾನ್ಸಂಟ್ರೇಟ್ ಮಾಡಿ. ಇದು ಜಸ್ಟ್ 3 ಮಂತ್ಸ್ ಇದೆ. ಹಾಗಾಗಿ ರೆವಿನ್ಯೂ ನೋಡಬಹುದು, ಇಂಪ್ರೂವ್ಮೆಂಟ್ಸ್ ಇದೆ, 590ರಿಂದ 866, ಹಾಗೆ ಈಗ 1200. ಪ್ಯಾಟ್ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ, ರಿಸರ್ವ್ಸ್ ಚೆನ್ನಾಗಿದೆ, ಬಾರೋಯಿಂಗ್ ಕೂಡ ಇದೆ. ಹಾಗೆ ಅಬ್ಜೆಕ್ಟ್ಸ್ ಆಫ್ the issue ನೋಡೋದಾದ್ರೆ purchase of equipment, plant and machinery. So ಒಳ್ಳೆ ಅಬ್ಜೆಕ್ಟಿವ್ ಇಟ್ಕೊಂಡು ಕಂಪನಿ IPO ತರ್ತಾ ಇದೆ, ಬಿಸ್ನೆಸ್ಗೆ ಸಹಾಯ ಆಗುವಂತ ಉದ್ದೇಶ. ಹಾಗೆ ಬಾರೋಯಿಂಗ್ಸ್ ಅಥವಾ ಸಾಲವನ್ನ ಕೂಡ ಪೇ ಮಾಡ್ಲಿಕ್ಕೆ ಬಳಸ್ಕೊಳ್ಬಹುದು, ಜನರಲ್ ಕಾರ್ಪೊರೇಟ್ ಪರ್ಪಸಸ್. ಈ ಮೂರು ಒಳ್ಳೆ ಉದ್ದೇಶ ಇಟ್ಕೊಂಡು ಕಂಪನಿ IPO ತರ್ತಾ ಇದೆ. ಸೊ ಹಾಗೆ ಡೀಟೇಲ್ಸ್ ಅನ್ನು ನೋಡೋದಾದ್ರೆ 19th ಅಂದ್ರೆ ನಾಳೆ ಓಪನ್ ಆಗ್ತಾ ಇದೆ, 21ಕ್ಕೆ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ 2 ರುಪೀಸ್ ಇದೆ, ಪ್ರೈಸ್ ಬ್ಯಾಂಡ್ 808ರಿಂದ 850 ಇದೆ, 17 ಶೇರ್ಸ್ ಇದೆ. ಲಾಟ್ ಸೈಜು ಟೋಟಲ್ ಇಶ್ಯೂ ಬಂದು 1008 ಕೋಟಿ, ಅದರಲ್ಲಿ ಫ್ರೆಶ್ ಇಶ್ಯೂ 400 ಕೋಟಿ, OFS 608 ಕೋಟಿ ಇದೆ. ಬುಕ್ ಬಿಲ್ಟ್ ಇಶ್ಯೂ NSE BSE ಎರಡರಲ್ಲೂ ಲಿಸ್ಟ್ ಆಗ್ತಿದೆ. ರಿಸರ್ವೇಶನ್ ನೋಡಿದ್ರೆ QIBಗೆ not more than 50% ಇದೆ, retail not less than 35%, HNI 15% ಇದೆ. ಸೊ ಟೆಂಟೇಟಿವ್ ಶೆಡ್ಯೂಲ್ ಅನ್ನು ನೋಡೋದಾದ್ರೆ 19ಕ್ಕೆ ಓಪನಿಂಗ್, 21ಕ್ಕೆ ಕ್ಲೋಸ್, ಅಲಾಟ್ಮೆಂಟ್ 22ಕ್ಕೆ ಇರುತ್ತೆ, ರಿಫಂಡ್ಸ್ 26ರಿಂದ ಶುರುವಾಗುತ್ತೆ. ಇನ್ ಕೇಸ್ ಅಲಾಟ್ ಆದ್ರೆ 26ನೇ ತಾರೀಕು ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಶೇರ್ಗಳು ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಬಂದು 27ಕ್ಕೆ ಇರುತ್ತೆ. ಹಾಗೆ ಲಾಟ್ ಸೈಜ್ ನೋಡಬಹುದು, ಮಿನಿಮಮ್ ಒಂದು ಲಾಟ್ 17 ಶೇರ್ಸ್ 14,450 ಬೇಕಾಗುತ್ತೆ. ರಿಟೇಲ್ ಪೋರ್ಷನ್ ಅಲ್ಲಿ ಮ್ಯಾಕ್ಸಿಮಮ್ 13 ಲಾಟ್ಗೆ ಅಪ್ಲೈ ಮಾಡಬಹುದು, 221 ಶೇರ್ಸ್ 1,87,000 ಬೇಕಾಗುತ್ತೆ. SHNI ಅಲ್ಲಿ 14ರಿಂದ 69 ಲಾಟ್ಗೆ ಅಪ್ಲೈ ಮಾಡಬಹುದು, ಮ್ಯಾಕ್ಸಿಮಮ್ 9,97,000 ಬೇಕಾಗುತ್ತೆ. PHNI ಅಲ್ಲಿ 70 ಲಾಟ್ಗೆ ಅಪ್ಲೈ ಮಾಡಬಹುದು, 1,190 ಶೇರ್ಸ್ 1,11,000 ಬೇಕಾಗುತ್ತೆ. ಸೊ ಹಾಗೆ ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ 88% ಇದೆ, ಪೋಸ್ಟ್ ಇಶ್ಯೂ 78ಕ್ಕೆ ಬರುತ್ತೆ. ಸೊ ಇದಿಷ್ಟು IPOದ ಬಗ್ಗೆ ಒಂದಷ್ಟು ವಿಚಾರಗಳಾಯ್ತು.
ನಾವು ಈಗ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅಂತ ನೋಡೋದಾದ್ರೆ ₹420 ಇದೆ. ಇಶ್ಯೂ ಪ್ರೈಸ್ 850, 1270ಕ್ಕೆ ಲಿಸ್ಟ್ ಆಗೋ ಚಾನ್ಸಸ್ ಇದೆ ಆಸ್ ಆಫ್ now ಇರೋಂಥ GMP ಪ್ರಕಾರ. ಅಂದ್ರೆ ಆಲ್ಮೋಸ್ಟ್ 50% ಲಾಭವನ್ನ ಲಿಸ್ಟಿಂಗ್ ಡೇ ದಿನನೇ ಕೊಡುವಂತ ಚಾನ್ಸಸ್ ಇದೆ. ಸೊ ಇದು ಬದಲಾಗುತ್ತೆ, ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಇದು ಮಾರ್ಕೆಟ್ ಕಂಡೀಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಮಾರ್ಕೆಟ್ ಕಂಡೀಷನ್ ಏನಾದರೂ ಸ್ವಲ್ಪ ನೆಗೆಟಿವ್ ಹೋದ್ರೆ, ಸೊ ಆಬ್ವಿಯಸ್ಲಿ ಇಲ್ಲೂ ಕೂಡ ನೆಗೆಟಿವಿಟಿ ಬಂದ್ಬಿಡುತ್ತೆ. ಅಂದ್ರೆ 49% ಇರೋದು ಸ್ವಲ್ಪ ಕಡಿಮೆ ಆಗ್ಬೋದು. ತುಂಬಾ ಡ್ರಾಸ್ಟಿಕ್ ಬದಲಾವಣೆಗಳನ್ನ ನಾವು ನೋಡ್ಲಿಕ್ಕೆ ಸಿಗದೆ ಇರ್ಬೋದು. 10, 15, 20% ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಎಲ್ಲಾನು ಕೂಡ ಅನ್ಸರ್ಟೈನ್ ಮಾರ್ಕೆಟ್ ಅಲ್ಲಿ. ಆಸ್ ಆಫ್ now ಇರೋ ಪ್ರಕಾರ ಹತ್ತತ್ರ 50% ಲಾಭವನ್ನು ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ನೋಡೋಣ ಯಾವ ರೀತಿ ಲಿಸ್ಟಿಂಗ್ ಇರುತ್ತೆ ಹ್ಯಾಪಿ ಫೋರ್ಜಿಂಗ್ಸ್ ಅಂತ. ಸೊ ಈಗ ನೆಕ್ಸ್ಟ್ ಎರಡನೇ IPO ಬರೋದಾದ್ರೆ, ಕ್ರೆಡೋ ಬ್ರಾಂಡ್ಸ್ ಮಾರ್ಕೆಟಿಂಗ್ ಲಿಮಿಟೆಡ್, 1999ರಲ್ಲಿ ಸ್ಥಾಪನೆ ಆಗಿರುವಂತಹ company. Casual clothing for men provide ಮಾಡುವಂತಹ ಕಂಪನಿ. ಫ್ಲಾಗ್ಶಿಪ್ ಬ್ರಾಂಡ್ ಇದ್ರದ್ದು ಮುಫ್ತಿ ಅಂತ ಇದೆ. ಸೊ ಹಾಗಾಗಿ ಮುಫ್ತಿ ಅಂತ ಕೂಡ ಕರೀತಾರೆ ಈ ಕಂಪನಿಯ IPO ನ. ಪ್ರಾಡಕ್ಟ್ ರೇಂಜ್ ನೋಡಬಹುದು, ಶರ್ಟ್ಸ್, ಟೀ ಶರ್ಟ್ಸ್ ಮತ್ತೆ ಟ್ರೌಸರ್ಸ್ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಅದರಲ್ಲಿ sweat shirts, jeans, cargos, chinos, jackets, blazers and sweaters provide ಮಾಡುತ್ತೆ. ಅದರಲ್ಲೂ ಕೂಡ ಡಿಫ್ರೆಂಟ್ ಕ್ಯಾಟಗರೀಸ್ ಇದೆ ನೋಡಬಹುದು. Relaxed casual wear for vacations, authentic everyday wear, urban casual wear, party wear and athleisure. So ಈ ಕ್ಯಾಟಗರೀಸ್ ಅಲ್ಲಿ ಪ್ರೊವೈಡ್ ಮಾಡುತ್ತೆ. ಈಗ 1773 ರಿಟೇಲ್ ಔಟ್ಲೆಟ್ಸ್ ಇದೆ ಈಗ ಅಕ್ರಾಸ್ ಇಂಡಿಯಾ. 379 ಎಕ್ಸ್ಕ್ಲೂಸಿವ್ ಬ್ರಾಂಡ್ ಸ್ಟೋರ್ಸ್ ಇದೆ. 89 ಲಾರ್ಜ್ ಫಾರ್ಮ್ಯಾಟ್ ಸ್ಟೋರ್ಸ್ ಇದೆ. 1305 ಮಲ್ಟಿ ಬ್ರಾಂಡ್ ಸ್ಟೋರ್ಸ್ ಇದೆ. ಮೇಜರ್ ಮೆಟ್ರೋಪಾಲಿಟನ್ ಸಿಟೀಸ್ ಇಂದ ಟೈರ್ 3 ಸಿಟೀಸ್ ವರೆಗೂ ಎಕ್ಸ್ಟೆಂಡ್ ಆಗಿದೆ ಕಂಪನಿಯ ಸ್ಟೋರ್ಸ್. ಕಂಪನಿ ರೆವಿನ್ಯೂ ನೋಡೋದಾದ್ರೆ ವರ್ಷದಿಂದ ವರ್ಷಕ್ಕೆ ಬೆಳೆದಿದೆ. ಪ್ರಾಫಿಟ್ ಕೂಡ ಚೆನ್ನಾಗೇ ಇದೆ. ಸ್ವಲ್ಪ ಮಟ್ಟಿಗೆ ಸಾಲ ಕೂಡ ಇದೆ ಫೈನಾನ್ಷಿಯಲ್ಸ್ ಅಲ್ಲಿ. ಈಗ ಕಂಪನಿ ಯಾವ ಉದ್ದೇಶಕ್ಕೆ IPO ತರ್ತಾ ಇದೆ ಅಂತ ನೋಡಿದ್ರೆ, achieve the benefits of listing the equity shares. So listing benefit ಅನ್ನು ಪಡ್ಕೊಳ್ಳಿಕ್ಕೆ, carry out offer for sale. So ಇದೇ ಇದೆ. ಸೊ ಅಂತ ಗ್ರೇಟ್ ವಿಷನರಿ ಪಾಯಿಂಟ್ ಏನ್ ಇಟ್ಕೊಂಡು ತರ್ತಾ ಇಲ್ಲ ಅಂತ ಹೇಳ್ಬೋದು. So just offer for sale ಅಂತ ಹೇಳ್ಬೋದು. ಈಗ 19ಕ್ಕೆ ಓಪನ್ ಆಗುತ್ತೆ, 21ಕ್ಕೆ ಕ್ಲೋಸ್ ಆಗುತ್ತೆ. ₹2 ಇದೆ ಫೇಸ್ ವ್ಯಾಲ್ಯೂ. 266ರಿಂದ 880 ಇದೆ ಪ್ರೈಸ್ ಬ್ಯಾಂಡ್. ಲಾಟ್ ಸೈಜ್ 53 ಇದೆ. ಟೋಟಲ್ ಇಶ್ಯೂ 549 ಕೋಟಿ. 549 ಕೋಟಿ ಕೂಡ ಆಫರ್ ಫಾರ್ ಸೇಲ್ ಇದೆ. ಇಲ್ಲಿ ಕಂಪನಿ ಹತ್ರ ಹಣ ಹೋಗ್ತಾ ಇಲ್ಲ, ಕಂಪ್ಲೀಟ್ಲಿ OFS ಇದೆ. ಬುಕ್ ಬಿಲ್ಟ್ ಇಶ್ಯೂ, NSE, BSE ಎರಡು ಕಡೆ ಲಿಸ್ಟ್ ಆಗ್ತಿದೆ. ಹಾಗೆ ರಿಸರ್ವೇಶನ್ ನೋಡಿದ್ರೆ QIB 50%, retail 35, NII 15% ಇದೆ. ಮಿನಿಮಮ್ ಒಂದು ಲಾಟ್ 53 ಶೇರ್ಸ್ 14,840 ಬೇಕಾಗುತ್ತೆ. ಮ್ಯಾಕ್ಸಿಮಮ್ ರಿಟೇಲ್ ಪೋರ್ಷನ್ ಅಲ್ಲಿ 13 ಲಾಟ್ ಅಪ್ಲೈ ಮಾಡಬಹುದು. 689 ಶೇರ್ಸ್ 1,92,000 ಬೇಕಾಗುತ್ತೆ. SHNI ಅಲ್ಲಿ 14ರಿಂದ 67 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಮ್ಯಾಕ್ಸಿಮಮ್ 9,94,000 ಬೇಕಾಗುತ್ತೆ. BHNI ಅಲ್ಲಿ 68 ಲಾಟ್ಸ್, 3600 ಶೇರ್ಸ್, 10,09,000 ಬೇಕಾಗುತ್ತೆ. ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ 66.66 ಇದೆ. ಪೋಸ್ಟ್ ಇಶ್ಯೂ 53.66ಕ್ಕೆ ಬರುತ್ತೆ. ಸೊ ಇದಿಷ್ಟು mufti menswear IPOದ ಡೀಟೇಲ್ಸ್ ಆಯ್ತು. ಅಪ್ಲೈ ಮಾಡೋರಿಗೆ ಇಂಪಾರ್ಟೆಂಟ್ GMP ಅದನ್ನ ನಾವು ನೋಡೋದಾದ್ರೆ ₹131 ಇದೆ ಆಸ್ ಆಫ್ now. 280 listing, sorry, price band. 411ಕ್ಕೆ list ಆಗೋ ಚಾನ್ಸಸ್ ಇರುತ್ತೆ. ಅಂದ್ರೆ ಆಲ್ಮೋಸ್ಟ್ 47% ಲಿಸ್ಟಿಂಗ್ ಏನನ್ನ ಪ್ರೊವೈಡ್ ಮಾಡುವಂತ ಸಾಧ್ಯತೆ ಇದೆ ಈ ಕಂಪನಿ ಕೂಡ. ಸೊ ಆಲ್ಮೋಸ್ಟ್ happy forgings ಕೂಡ ಹತ್ತತ್ರ ಅಷ್ಟೇ ಇದೆ, 50% ಹತ್ತತ್ರ.
ಇದು ಕೂಡ 50% ಹತ್ತತ್ರನೇ ಇದೆ. ಸೊ ಒಳ್ಳೆ ಲಿಸ್ಟಿಂಗ್ ಏನನ್ನ ಎರಡು ಕೂಡ ಕೊಡೋ ಚಾನ್ಸಸ್ ಇದೆ ಇಲ್ಲಿವರೆಗೂ ಇರುವಂತದ್ದನ್ನ ನೋಡಿದ್ರೆ. ಸೊ ನಾಳೆ ನಾಡಿದ್ದು ಹಾಗೆ ಲಿಸ್ಟಿಂಗ್ ಡೇ ವರೆಗೂ ಇದರಲ್ಲಿ ಏನಾದರೂ ಬದಲಾವಣೆ ಆದ್ರೆ ಅದಕ್ಕೆ ತಕ್ಕಂತೆ ಲಿಸ್ಟ್ ಆಗುತ್ತೆ. ಸೊ ಆಸ್ ಆಫ್ now ನಮ್ಮ ಟಾರ್ಗೆಟ್ ಬ್ಯಾಂಡ್ ಏನಿದೆ 25%, ಎರಡು ಕೂಡ ಅದ್ರ ಮೇಲೇನೆ ಇದಾವೆ. ಸೊ ನೀವು ಬೇಕಾದ್ರೆ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಹಾಗೆ ನೆಕ್ಸ್ಟ್ ಮೂರನೇ ಐಪಿಒಗೆ ಬರೋದಾದ್ರೆ RBZ jewellers limited. ಕಂಪನಿಯ ನೇಮಲ್ಲೇ ಇದೆ, ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು ಏನ್ ಬಿಸ್ನೆಸ್ ಮಾಡುತ್ತೆ ಅಂತ. 2008ರಲ್ಲಿ RBZ jewellers ಸ್ಥಾಪನೆ ಆಗಿರುವಂತಹ company. So India based gold jewellery manufacturer, antique designs ಅನ್ನ ಮಾಡೋದಕ್ಕೆ ಹೆಸರುವಾಸಿಯಾಗಿದ್ದಾರೆ. ನೋಡಬಹುದು, ಕೆಲವೊಂದು ಡಿಸೈನ್ಸ್ ಜಡಾವ್, ಮೀನಾ, ಕುಂದನ್ ವರ್ಕ್ ಅಂಡ್ ಹೋಲ್ಸೇಲ್ ಕೂಡ ಸೇಲ್ ಮಾಡ್ತಾರೆ, as well as retail basis ಎರಡು ಕೂಡ ಇದೆ. ಚಿತ್ರ ರಿಟೇಲ್ ಶೋರೂಮ್ ನೋಡಬಹುದು. ಹರಿತ್ ಜವೇರಿ ಅಹಮದಾಬಾದ್ ಅಲ್ಲಿ ಇದೆ. ಲೀಡಿಂಗ್ ಪ್ಲೇಯರ್ ಇನ್ ಅಹಮದಾಬಾದ್. 250 ಆರ್ಟಿಸನ್ಸ್ ಅಂಡ್ ಎಂಪ್ಲಾಯೀಸ್ ಇದ್ದಾರೆ. 185 ಸೇಲ್ಸ್ ಪರ್ಸನಲ್ ಇದ್ದಾರೆ. ಸೊ ಸಣ್ಣ ಕಂಪನಿ ಅಂತಾನೆ ಹೇಳ್ಬೋದು ಇದರ ಎಂಪ್ಲಾಯೀಸ್ ಡೇಟಾ ನೋಡಿದ್ರೆ. ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನು ನೋಡೋದಾದ್ರೆ ರೆವಿನ್ಯೂನಲ್ಲಿ ಸ್ವಲ್ಪ ಏರಿಳಿತಗಳಿದಾವೆ. ಪ್ಯಾಟ್ ಅಲ್ಲಿ ಪರವಾಗಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್. ರಿಸರ್ವ್ಸ್ ಅಲ್ಲೂ ಕೂಡ ಏರಿಳಿತ ಇದೆ. ಬಾರೋಯಿಂಗ್ಸ್ ಕೂಡ ಇದೆ ಕಂಪನಿಯಲ್ಲಿ. ಸೊ ಫೈನಾನ್ಷಿಯಲ್ಸ್ ಏನು ಕಾನ್ಫಿಡೆಂಟ್ ನಂಬರ್ಸ್ ಅನ್ನ ತೋರಿಸ್ತಿಲ್ಲ ಅಂತ ಹೇಳ್ಬೋದು. ಕನ್ಸಿಸ್ಟೆನ್ಸಿ ಸ್ವಲ್ಪ ಲ್ಯಾಗಿಂಗ್. ಹಾಗೆ ಐಪಿಒದ ಉದ್ದೇಶ ನೋಡೋದಾದ್ರೆ funding working capital requirements. So ಒಳ್ಳೆ ಪಾಯಿಂಟ್ ಅಂತಾನೆ ಹೇಳ್ಬೋದು, ಜನರಲ್ ಕಾರ್ಪೊರೇಟ್ ಪರ್ಪಸಸ್. ಹಾಗೆ ಡೀಟೇಲ್ಸ್ ಆಸ್ ಯೂಶುವಲ್ 19ಕ್ಕೆ ಓಪನ್, 21ಕ್ಕೆ ಕ್ಲೋಸ್. ಫೇಸ್ ವ್ಯಾಲ್ಯೂ 10 ಇದೆ. ಪ್ರೈಸ್ ಬ್ಯಾಂಡ್ 95 to 100 ಇದೆ. 150 shares lot size, total size 100 crores, fresh issue 100 crores. ಅಂದ್ರೆ ಎಲ್ಲ ಕೂಡ ಕಂಪನಿಗೆ ಹೋಗ್ತಾ ಇದೆ amount. Book built issue, NSE, BSE ಎರಡು ಕಡೆ ಲಿಸ್ಟ್ ಆಗ್ತಾ ಇದೆ. Reservation QIB 50%, retail 35% ಇದೆ, HNI 15% ಇದೆ. ಲಾಟ್ ಸೈಜ್ ಕೂಡ ಇಲ್ಲೇ ನೋಡಬಹುದು. ರಿಟೇಲ್ ಮಿನಿಮಮ್ ಒಂದ್ ಲಾಟ್ 150 ಶೇರ್ಸ್ 15,000 ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ 1950 ಶೇರ್ಸ್ 1,95,000 ಬೇಕಾಗುತ್ತೆ. SHNI 14ರಿಂದ 66 ಲಾಟ್ ವರೆಗೂ ಅಪ್ಲೈ ಮಾಡಬಹುದು, 9,90,000 ಬೇಕಾಗುತ್ತೆ. BHNI 67 lot 10,05,000 ಬೇಕಾಗುತ್ತೆ. ಸೊ ಹಾಗೆ ಡೇಟ್ಗಳನ್ನು ನೋಡೋದಾದ್ರೆ ಟೈಮ್ ಲೈನ್ 19ಕ್ಕೆ ಓಪನಿಂಗ್, 20ಕ್ಕೆ ಕ್ಲೋಸ್, ಸಾರಿ 21ಕ್ಕೆ, 22ಕ್ಕೆ ಅಲಾಟ್ಮೆಂಟ್, ರೀಫಂಡ್ಸ್ 26ಕ್ಕೆ. ಸೊ ಸೇಮ್ ಡೇಟ್ಸ್ ಇದೆ. ಏನು ಹಿಂದಿನ ಎರಡು ಐಪಿಒಗಳ ಡೇಟ್ಸ್ ಇದೆ ಅದೇನ ಸೊ ನೋಡ್ಕೊಂಡ್ಬಿಡ್ಬೋದು. ಸೊ ಹಾಗೆ ನೆಕ್ಸ್ಟ್ ಆಸ್ ಯೂಶುವಲ್ GMP. So ಅದನ್ನು ನೋಡೋಣ ಎಷ್ಟಿದೆ ಅಂತ. ಸೊ ಗೆಳೆಯರು ನೋಡ್ಬೋದು, ಇಲ್ಲಿವರೆಗೂ ಗ್ರೇ ಮಾರ್ಕೆಟ್ ಅಲ್ಲಿ ಇದು ಟ್ರೇಡ್ ಆಗ್ತಿಲ್ಲ. ಸ್ವಲ್ಪ ರಿಸ್ಕಿ ಅಂತ ಹೇಳ್ಬೋದು ಇದಕ್ಕೆ ಅಪ್ಲೈ ಮಾಡೋಕೆ ಆಸ್ ಆಫ್ now. ಗೊತ್ತಿಲ್ಲ, ನಾಳೆ ಟ್ರೇಡಿಂಗ್ ಶುರುವಾದ್ರೂ ಆಗ್ಬೋದು. ಆದ್ರೆ ಇಲ್ಲಿವರೆಗೂ ಇರೋ ಮಾಹಿತಿಯನ್ನು ನೋಡಿದ್ರೆ ಗ್ರೇ ಮಾರ್ಕೆಟ್ ಅಲ್ಲಿ ಇನ್ನೂ ಟ್ರೇಡಿಂಗ್ ಸ್ಟಾರ್ಟ್ ಆಗಿಲ್ಲ. ಹಾಗಾಗಿ ಇನ್ ಕೇಸ್ ಟ್ರೇಡಿಂಗ್ ಸ್ಟಾರ್ಟ್ ಆಗ್ಲಿಲ್ಲ ಅಂತಂದ್ರೆ ಇದನ್ನ ಅವಾಯ್ಡ್ ಮಾಡೋದು ಬೆಟರ್ ನಾವು. ಇನ್ ಕೇಸ್ ಟ್ರೇಡಿಂಗ್ ಶುರುವಾಗಿ ಒಳ್ಳೆ ಪ್ರೀಮಿಯಂ ಕಂಡು ಬಂದ್ರೆ ಆಗ ಬೇಕಾದ್ರೆ ಡಿಸಿಷನ್ ತಗೊಳ್ಬಹುದು. ಆಸ್ ಆಫ್ now grey market ಅಲ್ಲಿ ಟ್ರೇಡ್ ಆಗ್ತಿಲ್ಲ. ಸೊ ನೋಡಿ, ನೆಕ್ಸ್ಟ್ ಮುಫ್ತಿ ಹಾಗೂ ಹ್ಯಾಪಿ ಫೋರ್ಜಿಂಗ್ಸ್ ಪ್ರೀಮಿಯಂ ಚೆನ್ನಾಗಿದೆ, ಇವುಗಳನ್ನ ಕನ್ಸಿಡರ್ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.